Hi guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತಹ ಯೂಸ್ಫುಲ್ ಟಿಪ್ಸ್ ಅನ್ನ ತಂದಿದ್ದೀನಿ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟಿಪ್ ಬಂದು, ಯಾರಾದ್ರೂ ಕೋಮಲ್ಲಿ ಈ ರೀತಿ ತಲೆ ಬಾಚಿರ್ತಾರೆ, ತೆಗಿಯೋಕ್ ಮರ್ತಿರ್ತಾರೆ ಅಲ್ವಾ? ಸೊ ನೆಕ್ಸ್ಟ್ ನಮಗೆ ಅದನ್ನ ತೆಗಿಯೋಕೆ ಕಷ್ಟ, ಹಿಂಸೆ ಅನ್ಸುತ್ತೆ ಅಂದ್ರೆ ಈ ರೀತಿ ನೆಕ್ಸ್ಟ್ ಇನ್ನೊಂದು ಕೋಮಿಂದ ನೀವು ಈಸಿಯಾಗಿ ಈ ರೀತಿ ಕೋಮಲ್ಲಿ ನೀವು ಕೂದಲನ್ನ ತೆಗಿಬಹುದು. ಸೊ ಒಂದ್ಸಲ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಟೀ ಶರ್ಟ್ ಅನ್ನ ತೆಗೆದುಕೊಂಡಿದ್ದೀನಿ. ಅದನ್ನ ಮೇಲಿಂದ ಅರ್ಧ ಫೋಲ್ಡ್ ಮಾಡಿ, ಕೆಳಗಿಂದ ಅರ್ಧ ಫೋಲ್ಡ್ ಮಾಡಿ, ಮತ್ತೆ ಆಪೋಸಿಟ್ ಸೈಡ್ ಏನಿದೆ ಸೊ ಅಲ್ಲಿನೂ ಕೂಡ ನಾನು ಫೋಲ್ಡ್ ಮಾಡಿ ನೋಡಿ ಇದ್ರೊಳಗಡೆ ಈ ರೀತಿ ಹಾಕಿಟ್ಕೊಳ್ತಾ ಇದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ನೋಡ್ತಾ ಇರ್ಬೋದು. ಟೀ ಶರ್ಟ್ ಕೂಡ ಎಷ್ಟು ಚೆನ್ನಾಗಿ ಫೋಲ್ಡ್ ಆಗಿದೆ ಅಂತ ಹೇಳಿ. ನೆಕ್ಸ್ಟ್ ಒಂದು ಫುಲ್ ಆರ್ಮ್ ಶರ್ಟ್ ಅನ್ನು ಕೂಡ ನಾನು ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಾವು ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಇಟ್ಕೊಂಡಾಗ, ಬೀರುವಿನಲ್ಲಿ ನಾವು ಬಟ್ಟೆಗಳನ್ನ ಹೇಗ್ ಬೇಕು ಹಾಗೆ ಅಡ್ಡಾದಿಡ್ಡಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ಅಲ್ಲಿರುವಂತಹ ಜಾಗನೂ ಸಹ ವೇಸ್ಟ್ ಆಗುತ್ತೆ. ಜೊತೆಗೆ ಬಟ್ಟೆನೂ ಸಹ ಹೇಗ್ ಬೇಕು ಹಾಗೆ ಇಟ್ಟಾಗ ಎಲ್ಲವೂ ಮುದ್ರಿ ಒಂಥರ ಮುಜುಗಾಗಿ ಹಾಳಾಗ್ಬಿಡುತ್ತೆ. ಸೊ ಹೀಗಾಗಿ ನಾವು ಹೀಗೆ ಮಡ್ಚಿಟ್ಕೊಂಡಾಗ ಏನಾಗುತ್ತೆ, ಬಟ್ಟೆಗಳು ನೀಟಾಗಿ ಐರನ್ ಮಾಡಿದ ರೀತಿಯಲ್ಲಿನೇ ಇರುತ್ತೆ. ಅದು ಅಲ್ಲದೆ ಬೀರುವಿನಲ್ಲಿ ಕಡಿಮೆ ಜಾಗದಲ್ಲಿನೂ ಸಹ ನಾವು ನೀಟಾಗಿ ಫೋಲ್ಡ್ ಮಾಡಿ ಒಂದ್ರ ಮೇಲೆ ಒಂದು ಇಟ್ಕೊಂಡಾಗ ಬಟ್ಟೆಗಳು ನೀಟಾಗಿರುತ್ತೆ, ಜೊತೆಗೆ ನೋಡೋಕ್ಕೂ ಸಹ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಬಹುದು ಅಂತ ಹೇಳಿ. ಇಲ್ಲಿ ನಾನು ಒಂದು ನಾಲ್ಕು ತರದಲ್ಲಿ ಬಟ್ಟೆಗಳನ್ನ ಫೋಲ್ಡ್ ಮಾಡಿ ಇಟ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಸೊ ನೀವಿದೇ ರೀತಿಯಾಗಿ ಟ್ರೈ ಮಾಡಿ ಬಟ್ಟೆಗಳನ್ನ ನೀಟಾಗಿ ಇಟ್ಕೊಳ್ಬಹುದು. ಬೀರುವಿನಲ್ಲಿ ಎಷ್ಟೇ ಬಟ್ಟೆಗಳಿರ್ಲಿ, ಅಕ್ಕಿ ಚೀಲ ಒಂದಿದ್ರೆ ಸಾಕು, ಬಟ್ಟೆಗಳನ್ನ ಆರಾಮಾಗಿ ಎತ್ತಿಟ್ಕೊಳ್ಬಹುದು ಅಂತ ಹೇಳಿ ಇವತ್ತಿನ ತಮ್ನೈಲನ್ನ ನೋಡಿದ್ರೆ ಗೊತ್ತಾಗಿದೆ ಅಲ್ವಾ? ಸೊ ಬನ್ನಿ, ಹೇಗೆ ಏನು ಎತ್ತ ಅಂತ ಹೇಳಿ ಇವತ್ತಿನ ತಮ್ನೈಲ್ ಪ್ರಕಾರ ವಿಡಿಯೋವನ್ನ ಶುರು ಮಾಡೋಣ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವೇ ನೋಡ್ತಾ ಇರ್ಬೋದು, ಒಂದು ಚೀಲವನ್ನ ನಾನು ನಾಲ್ಕು ಭಾಗಗಳಾಗಿ ಮಡಚಿ ನಾನು ನಾಲ್ಕು ಇಂಚು ಸೈಡ್ ಸೈಡ್ ಏನಿದೆ ನೋಡಿ ತೋರಿಸ್ತಾ ಇದ್ದೀನಲ್ವಾ, ಅಲ್ಲಿ ನಾಲ್ಕು ಇಂಚು ಸ್ಕೇಲ್ ಅಲ್ಲಿ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಡ್ಜ್ ಏನಿದೆ ಎಡ್ಜ್ ಅನ್ನು ಸಹ ನೀವು ಕಟ್ ಮಾಡ್ಕೊಂಬಿಡಿ. ನೋಡಿ, ಮಾರ್ಕ್ ಮಾಡಿರೋ ಜಾಗವನ್ನು ಕಟ್ ಮಾಡಿ. ಸೊ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹೇಗೆ ಮಾಡೋದು ಅಂತ ಹೇಳಿ. ಸೊ ಇವಾಗ ನಿಮ್ಗೆ ಇದು ಎರಡು ಪಾರ್ಟ್ ಆಗಿ ಸಿಗ್ತಾ ಇದೆ ನೋಡಿ ಅಲ್ವಾ. ಸೊ ಇವಾಗ ಏನ್ ಮಾಡಿ, ಒಂದು ಪಾರ್ಟ್ ಅನ್ನ ತೆಗೆದುಕೊಂಡು ನೀವು ಈ ರೀತಿ ಆಪೋಸಿಟ್ ಸೈಡ್ ಅಲ್ಲಿ ಇಟ್ಟು ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಮಾಡಿ ನೋಡಿ, ಸೈಡ್ ಸೈಡ್ ಏನಿದೆ ಅಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಅನ್ನ ಮಾಡಿ ನಿಮಗೆ ತೋರಿಸ್ತಾ ಇದೆ ನೋಡಿ, ಈ ರೀತಿ ರೆಡಿ ಆಗಿದೆ. ನೆಕ್ಸ್ಟ್ ಸೇಮ್ ಪುನಃ ನೀವು ಅದೇ ರೀತಿಯಾಗಿ ಮತ್ತೆ ನೀವು ಆಪೋಸಿಟ್ ಸೈಡ್ ಅಲ್ಲಿ ಇಟ್ಟು ನೀವು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ಪೇಸ್ ಇದೆಯಲ್ವಾ, ನೀವು ಅಲ್ಲಿ ಈ ರೀತಿ ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ನಾನು ನೆಕ್ಸ್ಟ್ ಎರಡು ಬ್ಯಾಗ್ಗಳನ್ನು ಸ್ಟಿಚ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಸೊ ನೆಕ್ಸ್ಟ್ ಏನ್ ಮಾಡಿ, ಒಂದು ಬ್ಯಾಗ್ ಅನ್ನ ತೆಗೆದುಕೊಂಡು ಸ್ವಲ್ಪ ಈ ರೀತಿ ನೀವು ಫೋಲ್ಡ್ ಮಾಡಿ ಅಂತ ಹೇಳಿದ್ರೆ ಒಳಗೆ ಹೊರಗೆ ಆಗಿರುತ್ತಲ್ಲ, ಸೊ ನೀವು ಫೋಲ್ಡ್ ಮಾಡಿ ಏನ್ ಮಾಡಿ ಅಂತ ಹೇಳಿದ್ರೆ ಸುತ್ತನ್ನು ನೀವು ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಒಂದ್ ಸೈಡ್ ಬಿಟ್ಕೊಳ್ಳಿ. ಸೊ ಒಂದ್ ಸೈಡ್ ಬಿಟ್ಟು ನೀವು ಅದನ್ನ ಫುಲ್ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ನೋಡಿ. ಸೊ ಇವಾಗ ಇದು ರೆಡಿ ಆಗಿದೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಇವಾಗ ಏನ್ ಮಾಡಿ, ಸುತ್ತ ನೀವು ಇವಾಗ ಬ್ಯಾಗ್ ಅನ್ನ ಸ್ಟಿಚ್ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಓಪನ್ ಇರೋದ್ರಿಂದ ಈ ರೀತಿ ಸ್ಟಿಚ್ ಅನ್ನ ಮಾಡ್ಕೊಳ್ಳಿ. ಸೊ ಯಾಕೆ ಅಂತ ಹೇಳಿದ್ರೆ ಇವಾಗ ನೋಡಿ ರೆಡಿ ಆಗಿದೆ ಈ ಒಂದು ಬಾಸ್ಕೆಟ್. ಇವಾಗ cloth organizer ಆಗಿ ರೆಡಿ ಆಗಿದೆ. ಸೊ ನಿಮ್ಮ ಬಟ್ಟೆಗಳನ್ನ ನೀಟಾಗಿ ಇದ್ರೊಳಗೆ ತುಂಬಿ ಎತ್ತಿಟ್ಕೊಳ್ಬಹುದು.